Welcome back to ನಮ್ಮ ಕಲರವ. ನಾವು 6 ಮಂತ್ಸಿಂದ ಪ್ಲ್ಯಾನ್ ಮಾಡಿ ಫೈನಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ವಿ. 6 ಮಂತಿಂದನೂ ಚಾಮುಂಡಿ ಬೆಟ್ಟ ಟೆಂಪಲ್ ಡೇಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಬಟ್ ಒಬ್ರಿಗೆ ಫ್ರೀ ಇದ್ದರೆ ಇನ್ನೊಬ್ರಿಗೆ ಫ್ರೀ ಇರ್ತಿರ್ಲಿಲ್ಲ. ಈ ಥರ ಆಗಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಫೈನಲಿ ಇವತ್ತು ನಾವು ಹೋಗೋಕ್ಕೆ ರೆಡಿ ಆಗ್ತಿದ್ವಿ. 6 ಮಂತ್ಸ್ ಬ್ಯಾಕೆ ಒಂದೇ ಥರ ಸ್ಯಾರಿ ಎಲ್ಲ ಪರ್ಚೇಸ್ ಮಾಡಿ, ಬ್ಲೌಸ್ ಸ್ಟಿಚ್ ಮಾಡಿ ರೆಡಿ ಮಾಡಿಸಿಟ್ಟಿದ್ವಿ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಸ್ನಾನ ಮುಗಿಸಿ ಫಸ್ಟ್ ಕಾಫಿ ಕುಡಿದು ನೆಕ್ಸ್ಟ್ ರೆಡಿ ಆಗಕ್ಕೆ ಹೋಗ್ತಿದ್ದೀವಿ.
ಎಕ್ಸ್ಟ್ರಾ ಎನರ್ಜಿಗೆ ಬಿಸ್ಕೆಟ್ ಸಹ ತಿನ್ಕೊಬಂದ್ವಿ. ಈಗ ಮೂರು ಜನನೂ ಸ್ಯಾರಿ ಉಟ್ಟು ರೆಡಿ ಆಗ್ತಿದ್ದೀವಿ. ಮಿರರ್ ಮುಂದೆ ಮೇಕಪ್ ಮಾಡ್ಕೋತಿರೋ ನನ್ನನ್ನು ಕರೆದು ಅವರಿಬ್ಬರು, ಫೋನ್ ಆನ್ ಮಾಡಿಟ್ಟಿದ್ದೀನಿ, ಅಲ್ಲಿ ರೆಡಿ ಆಗು ಅಂತೇಳಿ. ನಾನು ಒಬ್ಬಳೇ ಫೋನ್ ಮುಂದೆ ರೆಡಿ ಆಗಿದ್ದೀನಿ, ಅವ್ರು ಯಾರೂ ಬಂದೇ ಇಲ್ಲ. ವಿಡಿಯೋ ಪೂರ್ತಿ ನಾನೇ ಇದ್ದೀನಿ ಅಂತ ವಿಡಿಯೋ ಎಡಿಟ್ ಮಾಡಿದಾಗಲೇ ನಂಗೆ ಗೊತ್ತಾಗಿದ್ದು. ಎರಡು ಮಿರರ್ ಇದ್ದರು ನಾನು ನಿಂತಿರೋ ಮಿರರ್ ಹತ್ರನೇ ಬಂದು ನನ್ನನ್ನು ಸರಿಸಿ ಅವರು ರೆಡಿ ಆಗ್ತಿದ್ದಾರೆ. ನೋಡಿ, ನಮಗೆ ರೆಡಿ ಆಗೋಕ್ಕೆ ಬಿಡಲ್ಲ. ಅದಕ್ಕೆ ನಾವು ರೆಡಿ ಆಗೋದು ಸ್ವಲ್ಪನೇ ಸ್ವಲ್ಪನೇ ಲೇಟ್ ಆಗುತ್ತಷ್ಟೆ.
ಹಲೋ ಹಲೋ ಮೇಡಮ್, ಸಾಕು ಸುಳ್ಳು ಹೇಳಿದ್ದು. ಅಲ್ಲ, ನಾವು ನಿನ್ನನ್ನು ಮಿರರಿಂದ ನೂಕ್ಬಿಡ್ತೀವಾ? ಇಲ್ಲ ತಾನೇ, ನೀನೇ ಬಂದು ನೂಗ್ತಾ ಇರೋದು. ಅಲ್ಲೇ ವೀಡಿಯೋ ನೋಡೋರಿಗೆ ಗೊತ್ತಾಗ್ತಿದೆ ಯಾರು ಯಾರನ್ನು ನೂಗ್ತಿದ್ದಾರೆ ಅಂತ. ನೀನೇ ನಮ್ಮನ್ನು ರೆಡಿ ಆಗಕ್ಕೆ ಲೇಟ್ ಮಾಡಿದ್ದು, ನಾವೆಲ್ಲ ನಿನಗೆ ಲೇಟ್ ಮಾಡಿದ್ದು. ನಾವು ರೆಡಿ ಆಗುವಾಗ ಮಿರರ್ಗೋಸ್ಕರ ಎಷ್ಟು ಕಚ್ಚಾಡ್ತೀವೋ ಅಷ್ಟೇ ಒಬ್ರಿಗೊಬ್ರು ಹೆಲ್ಪ್ ಕೂಡ ಮಾಡ್ತೀವಿ ರೆಡಿ ಆಗೋದಕ್ಕೆ. ಇಲ್ಲಿ ನೋಡಿ, ನಮ್ಮ ಚೈತು ಇಂಚುಗೆ ತಲೆ ಸಿಕ್ ಹೊಡೆದು ಕೂಡ ರೆಡಿ ಮಾಡ್ಕೊಡ್ತಾ ಇದ್ದಾಳೆ. ಅವಳದೇ ಲಾಂಗ್ ಹೇರ್ ಅಲ್ವಾ, ಇನ್ನು ಅವಳೇ ತಲೆ ಬಾಚ್ಕೊಳ್ತಾ ನಿಂತರೆ ಟೈಮ್ ಆಗುತ್ತೆ ಅಂತ. ನೋಡಿ, ತಲೆ ಸಿಕ್ ಹೊಡೆದು ಅವಳಿಗೆ ಹೇರ್ ಸ್ಟ್ರೈಟ್ನಿಂಗ್ ಕೂಡ ನಮ್ಮ ಚೈತುನೇ ಮಾಡ್ಕೊಡ್ತಾ ಇದ್ದಾಳೆ. ಆದರೆ ಚೈತು ಏನು ಸುಮ್ಮನೆ ಮಾಡ್ತಾ ಇದ್ದಾಳೆ ಅಂತ ಅಂದ್ಕೋಬೇಡಿ. ಅವಳು ಇಂಚರನ ಹತ್ರ ಫಸ್ಟೇ ಹೇಳಿದ್ಲು, ನನ್ನ ಪ್ಲೀಟ್ಸ್ನೆಲ್ಲ ನೀನು ಐರನ್ ಮಾಡಿಕೊಡ್ಬೇಕು ಅಂತ. ಆದರೆ ನಮ್ಮ ಇಂಚು ಏನು ಮಾಡಿದ್ಲು ಗೊತ್ತಾ? ಚೆನ್ನಾಗಿ ಹೇರೆಲ್ಲ ಸ್ಟ್ರೈಟ್ನಿಂಗ್ ಎಲ್ಲ ಮಾಡಿಸ್ಕೊಬಿಟ್ಲಾ. ಆಮೇಲೆ ನೋಡಿದ್ರೆ ಚೈತುಗೆ ಪ್ಲೀಟ್ಸ್ನೆಲ್ಲ ಐರನ್ ಮಾಡಿಕೊಡ್ತಾನೇ ಇಲ್ಲ. ಸೊ ಅವಳು ಮುಖ ಊದಿಸ್ಕೊಂಡು ನನಗೆ ನೀನು ಇನ್ನೂ ಮಾಡಿಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾಯಿದ್ಲು. ಮತ್ತೆ ಜಗಳ ಆಡ್ಕೊಂಡು, ಇರು ಒಂದು ನಿಮಿಷ, ನಾನು ರೆಡಿ ಆದಮೇಲೆ ಮಾಡಿಕೊಡ್ತೀನಿ ಅಂತ ಹೆಂಗೋ ಸಮಾಧಾನ ಮಾಡಿ ಲಾಸ್ಟ್ಗೆ ಅವಳು ಮಾಡಿಕೊಟ್ಲು. ಮತ್ತು ನಾವೆಲ್ಲ ಜುಮ್ಕಾಸ್ ಎಲ್ಲ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀವಿ. ನೋಡಿ, ಯಾರ ಜುಮ್ಕ ಚೆನ್ನಾಗಿದೆ.
2,000 years later.
ಹಬ್ಬ, ಫೈನಲಿ ಕಂಪ್ಲೀಟಾಗಿ ರೆಡಿ ಆದ್ವಿ. ಎಲ್ಲ ಚೆನ್ನಾಗಿ ಕಾಣಿಸ್ತಿದ್ದೀವಿ ಅಲ್ವಾ? ಯಾರು ಚೆನ್ನಾಗಿ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಮಾಡಿ. ನಾವು ರೆಡಿ ಆಗೋ ಅಷ್ಟರಲ್ಲಿ ತಿಂಡಿ ಕೂಡ ರೆಡಿಯಾಗಿತ್ತು. ತಿಂಡಿಗೆ ದೋಸೆ, ಸಾಗು ಮತ್ತು ಚಟ್ನಿ ಸಹ ಇತ್ತು. ಅದನ್ನು ತಿನ್ಕೊಂಡು ಒಂದಷ್ಟು ಫೋಟೋ ಸಹ ತಗೊಂಡ್ವಿ. ಈಗೊಂದು ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, ನಾವು ಬೆಟ್ಟಕ್ಕೆ ಹೇಗೆ ಹೋಗೋದು ಅಂತ, ಬಸ್ಸಲ್ಲೋ ಆಟೋದಲ್ಲೋ ಅಂತ ಹೆವಿ ಕನ್ಫ್ಯೂಷನ್ನು. ನವರಾತ್ರಿ ಅಲ್ವಾ, ಬಸ್ಸಲ್ಲಿ ಹೋದರೆ ಹೆವಿ ರಶ್ ಇರುತ್ತೆ ಅಂತ ಹೇಳಿ ರ್ಯಾಪಿಡೋದಲ್ಲಿ ಆಟೋ ಬುಕ್ ಮಾಡಿಕೊಂಡು ಚೈತು ಮನೆ ಹತ್ರ ಹೋದೋ. ಯಾಕಂದರೆ ನಮ್ಮ ಜೊತೆ ವಿಶು ಕೂಡ ಬರ್ತೀನಿ ಅಂತ ಹೇಳಿದ್ದ. ಹೋಗ್ಬೇಕಾದ್ರೆ ದಾರೀಲಿ ಮಲ್ಲಿಗೆ ಹೂವು ಅಂಗಡಿ ಕಾಣಿಸ್ತು. ಸೊ ಮುಡ್ಕೊಳ್ಳೋಕ್ಕೆ ಮಲ್ಲಿಗೆ ಹೂವು ಸಹ ತಗೊಂಡ್ವಿ. ಚೈತು ಮನೆಗೆ ರೀಚ್ ಆಗೋ ತನಕ ಟೈಮು 10 ಗಂಟೆ 47 ನಿಮಿಷ ಆಗಿತ್ತು.
ಮನೆಗೆ ಬಂದು ವಿಶು ಉಲ್ಲಾಸ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಅವ್ರು ಬರೋಷ್ಟರಲ್ಲಿ ಬೆಟ್ಟದ ಮೇಲೋಗಿ ವೀಡಿಯೋಸ್ ಮಾಡೋಣ ಅಂತ ರೀಲ್ಸ್ಗಳನ್ನ ಸೇವ್ ಮಾಡ್ಕೋತಿದ್ವಿ. ಸೇವ್ ಮಾಡಿಕೊಂಡ್ರೆ ಆನ್ ಸಡನ್ ಸಿಗಲ್ಲ ಅಂತ ಹಂಗೆ ಒಬ್ರಿಗೊಬ್ರು ಶೇರ್ ಕೂಡ ಮಾಡ್ಕೊಂಡ್ವಿ. ಅದೇ ಗ್ಯಾಪಲ್ಲಿ ಸ್ವಲ್ಪ ಬಿಗ್ ಬಾಸ್ ನೋಡ್ಕೊಂಡ್ವಿ. ಈ ಸೀಸನ್ ಬಿಗ್ ಬಾಸಲ್ಲಿ ಎಷ್ಟು ಜಗಳ ಆಡ್ತಾರೆ ಅಲ್ವಾ, ಅವ್ರಿಗೇನು ಹೇಳೋಕ್ಕಾಗಲ್ಲ, ಯಾಕೆಂದರೆ ನಾವು ಅಷ್ಟೇ ಅದಕ್ಕಿಂತ ಜಾಸ್ತಿನೇ ಮನೇಲಿ ಕಿತ್ತಾಡ್ತೀವಿ. ನಾವು ಬಿಗ್ ಬಾಸ್ ನೋಡಿ ಮುಗಿಸೋಷ್ಟರಲ್ಲಿ ವಿಶು ಕಾರ್ ತೊಗೊಂಡು ಬಂದ. ಆಮೇಲೆ ನಾವೆಲ್ಲ ಬೆಟ್ಟಕ್ಕೆ ಹೊರಟ್ವಿ. ಕಾರಲ್ಲಿ ತುಂಬ ಡಿಸ್ಕಷನ್ ಆಗ್ತಿತ್ತು, ಕಾರಲ್ಲೇ ಹೋಗೋದಾ ಇಲ್ಲ ಮೆಟ್ಲು ಹತ್ಕೊಂಡು ಹೋಗೋದಾ ಅಂತ. ಮೊದಲೊಂದು ಸಲ ನಾವು ಮೂರು ಜನ ಚಾಮುಂಡಿ ಬೆಟ್ಟಕ್ಕೆ ಮೆಟ್ಲತ್ಕೊಂಡೇ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಆಗಿರಲಿಲ್ಲ. ಅದಕ್ಕೆ ಈ ಸಲ ಮೆಟ್ಲತ್ಕೊಂಡೇ ಹೋಗೋಣ ಅಂತ ಡಿಸೈಡ್ ಆದ್ವಿ. ಮತ್ತು ಇಲ್ಲಿ ಕಾಣಿಸ್ತಿರೋದು ವಿಶು ಮತ್ತು ಉಲ್ಲಾಸು. ವಿಶು ಡ್ರೈವ್ ಮಾಡ್ತಿದ್ದಾನೆ, ಉಲ್ಲಾಸ್ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ದಾನೆ. ಕಾರಲ್ಲಿ ಹರಟೆ ಹೊಡ್ಕೊಂಡು ಹಾಗೆ ಹೋದರೆ ಏನು ಮಜಾ ಅಂತ ಸಾಂಗ್ಸ್ ಹಾಕ್ಕೊಂಡು ಎಂಜಾಯ್ ಮಾಡಿಕೊಂಡು ಬೆಟ್ಟದ ಪಾದನ ತಲುಪಿದ್ವಿ. ಎಂಜಾಯ್ ಮಾಡ್ಕೊಂಡು ಬಂದಿದ್ದಕ್ಕೆ ಎಷ್ಟು ಬೇಗ ಬಂದು ತಲುಪಿದ್ವಿ ಅಂತ ಗೊತ್ತೇ ಆಗಲಿಲ್ಲ. ನಂತರ ಕಾರ್ ಪಾರ್ಕ್ ಮಾಡಿ 5 ಜನನೂ ಬೆಟ್ಟ ಹತ್ತೋಣ ಅಂತ ಫಸ್ಟ್ ಮೆಟ್ಲಿಗೆ ಕೈ ಮುಗಿದು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಾವು ಬಂದಿರೋ ಟೈಮ್ಗೆ ಯಾರೂ ಇರಲ್ಲ ಅಂತ ಅಂದ್ಕೊಂಡಿದ್ವಿ. ಹತ್ತೋರು ಹತ್ತುತ್ತಿದ್ರು, ಇಳಿಯೋರು ಇಳಿತಿದ್ರು, ಒಟ್ನಲ್ಲಿ ಜನ ಅಂತೂ ಇದ್ದರು. ನಾವು ತುಂಬ ದಿನದಿಂದ ಅನ್ಕೋತಿದ್ವಿ ಮೆಟ್ಲು ಹತ್ತಬೇಕು ಅಂತ. ಫೈನಲಿ ಇವತ್ತು ಹತ್ತುತ್ತಿದ್ದೀವಿ. ನಾವು ಮೆಟ್ಲು ಹತ್ತಬೇಕಾದ್ರೆ ನಮ್ಮ ಮುಂದೆ ಒಬ್ಬರು ಪ್ರತಿ ಮೆಟ್ಲಿಗೂ ಅರ್ಶಿನ ಕುಂಕುಮ ಹಚ್ಕೊಂಡು ಹತ್ತುತ್ತಿದ್ರು. ಸ್ಟಾರ್ಟಿಂಗ್ ಅಲ್ವಾ, ಫುಲ್ ಜೋಶಲ್ಲಿ ಸ್ಪೀಡಾಗಿ ಮೆಟ್ಲು ಹತ್ತುತ್ತಿದ್ದೋ. ಇನ್ಫ್ಯಾಕ್ಟ್ 3 ಜನನೂ ಒಂದೇ ಲೆವೆಲಲ್ಲಿ ಹತ್ತುತ್ತಿದ್ದೋ. ವಿಶು ಮತ್ತು ಉಲ್ಲಾಸು ನಮಗಿಂತ ಒಂದು ಸ್ವಲ್ಪ ಮುಂದೆ ಇದ್ದರು. ನಾವೊಂದು 100 ಮೆಟ್ಲು ಹತ್ತಿದ್ದೋ ಅಷ್ಟೇ. ಅಷ್ಟರಲ್ಲಿ ನಮಗೊಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಸಿಕ್ತು. ಬಂಡೆ ಮತ್ತು ಸುತ್ತಮುತ್ತ ಫುಲ್ ಗ್ರೀನರಿ ಇತ್ತು.
ಪ್ಲೇಸ್ ಚೆನ್ನಾಗಿದೆ ಅಂತ ನಾವು ಫೋಟೋ ಶೂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡು. ವಿಶು ಮತ್ತು ಉಲ್ಲಾಸೆ ನಮಗೆ ಫೋಟೋಗ್ರಾಫರ್ಗಳು. ಚೆನ್ನಾಗಿ ಫೋಟೋಸ್ ಎಲ್ಲ ತೆಕ್ಕೊಟ್ರು. Thanks ಹೇಳಲೇಬೇಕು ನಾವು ಅವ್ರಿಗೆ ಅದಕ್ಕೆ. ಆಮೇಲೆ ಅವರಿಬ್ಬರೂ ನಮಗೆ ಬೆಟ್ಟ ಹತ್ತಕ್ಕಾಗಲ್ಲ, ಇಲ್ಲಿಂದ ಹಾಗೆ ವಾಪಸ್ ಹೋಗಿ ಕಾರಲ್ಲಿ ಹತ್ಬಿಡೋಣ ಬನ್ನಿ ಅಂತ ನಮ್ಮನ್ನೂ ಕರೆದ್ರು. ಆದರೆ ನಾವು ಬೇಡಪ್ಪ ಅಂದ್ಕೊಬಿಟ್ಟಿದ್ದೀವಿ, ಬೆಟ್ಲು ಹತ್ತೇ ಹತ್ತುತ್ತೀವಿ ಅಂತ ಹೇಳಿದ್ದಕ್ಕೆ ಸರಿ ನೀವು ಮೆಟ್ಲು ಹತ್ಕೊಂಡು ಬನ್ನಿ, ನಾವು ಕಾರಲ್ಲಿ ಮೇಲ್ಗಡೆ ಬಂದಿರ್ತೀವಿ ಅಂತ ಹೇಳಿಬಿಟ್ಟು ಅವರಿಬ್ಬರು ಕೆಳಗಡೆ ಹೋದರು. ಮತ್ತು ನಾವು ಮೂರು ಜನನೂ ಮೆಟ್ಲು ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ದೋ. ಇಲ್ಲಿ ನೋಡಿ ಒಂದು 200 ಮೆಟ್ಲು ಹತ್ತಿರ್ಬೋದು, ಅಷ್ಟಕ್ಕೆ ಸುಸ್ತಾಯಿತು. ನಾವಂತೂ ಸೀರೆ ಉಟ್ಕೊಂಡು ಈ ಮೆಟ್ಲು ಹತ್ತಬೇಕು ಅನ್ನೋ ಡಿಸಿಷನ್ನ ರಿಗ್ರೆಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ. ಇಂಚು ಅಂತೂ ಒಬ್ರು ಆಂಟಿ ನಮ್ಗೆ ತುಂಬ ವಯಸ್ಸಾಗಿರೋರು ಮೆಟ್ಲಿಳಿತಾ ಇದ್ದರೆ ಅವ್ರನ್ನ ಮಾತಾಡಿಸ್ತಾ ಕೇಳ್ತಾ ಇದ್ಲು, ಆಂಟಿ ನೀವು ಸೀರೆ ಎಲ್ಲ ಉಟ್ಕೊಂಡು ಹೇಗೆ ಮೆಟ್ಲೆಲ್ಲ ಇಳಿತಾ ಇದ್ದೀರಾ ಇಷ್ಟು ಆರಾಮಾಗಿ ಅಂತ. ಆ ಆಂಟಿ ಪಾಪ ನಗಾಡ್ಬಿಟ್ಟು ಸುಮ್ಮನೆ ಮುಂದೆ ಹೋದರು. ನಾವು ರೆಸ್ಟ್ ಮಾಡೋ ನೆಪದಲ್ಲಿ ಮತ್ತೆ ಒಂದಷ್ಟು ವೀಡಿಯೋಸ್ ಕೂಡ ತಗೊಳ್ತಾ ಇದ್ದೋ ಸುತ್ತಮುತ್ತ. ಒಂಥರ ಪ್ರಶಾಂತವಾಗಿ. ಮತ್ತು ಏನು ಗೊತ್ತಾ, ಈ ನಮ್ಮ ಈ ಮೈಸೂರಲ್ಲಿ ಸಿಟಿಲೆಲ್ಲ ಎಷ್ಟೇ ಬಿಸಿಲಿದ್ರು ಆ ನಮ್ಮ ಮೆಟ್ಲು ಹತ್ತೋ ಕಡೆ ತುಂಬಾ ತಂಪಾಗಿತ್ತು ವಾತಾವರಣ.
ಆದರೂ ಕೂಡ ಮೆಟ್ಲತ್ತೋದಕ್ಕೆ ಸುಸ್ತಾಗಿ ಬೆವರಿಂದ ನಾವು ತುಂಬಾ ಸುಸ್ತು ಪಟ್ಟಿದ್ದೀವಿ. ಫೈನಲಿ ಒಂದು 600 ಮೆಟ್ಲು ರೀಚ್ ಆದಮೇಲೆ ಒಂದಷ್ಟು ಅಂಗಡಿಗಳು ಸಿಕ್ತು. ಫಸ್ಟು ನಾವು ಮಾಡಿದ ಕೆಲಸ ಅಂದರೆ ವಾಟ್ರ್ ಬಾಟ್ಲ್ ಇಸ್ಕೊಂಡು ನೀರು ಕುಡ್ದಿದ್ದು. ಮೂರು ಜನ ಎಷ್ಟು ಸುಸ್ತಾಗಿ ಕೂತಿದ್ದೀವಿ ನೋಡಿ. ಅಪ್ಪ ದೇವ್ರೆ, ನನಗಂತೂ ತುಂಬಾ ಸುಸ್ತಾಗೋಗಿತ್ತು. ಆದರೂ ಇವರಿಬ್ಬರು ವೀಡಿಯೋ ಮಾಡೋದನ್ನು ನಿಲ್ಲಿಸ್ತಾನೇ ಇಲ್ಲ. ನಾನು ಹೇಗೇಗೋ ಕಾಣಿಸ್ತಿದ್ದೀನಿ ಅಂತ ಆಡ್ಕೋಬೇಕು ಅಂತಲೇ ಈ ರೀತಿ ಎಲ್ಲ ನಾವು ಹೆಂಗೆಂಗೋ ಇರೋ ವೀಡಿಯೋಸ್ನೆಲ್ಲ ಮಾಡ್ತಾರೆ.
ನೀರು ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ಮೇಲೆ ಮತ್ತೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. 800 ಸ್ಟೆಪ್ಸ್ ಆದಮೇಲೆ ನಂದಿ ಸಿಕ್ತು. ನಂದಿ ಹತ್ರ ಇದ್ದೀವಿ ಅಂದಮೇಲೆ ಆಲ್ಮೋಸ್ಟ್ 90% ಹತ್ತಿದ್ದೀವಿ. ನಂದಿಗೆಲ್ಲ ಕೈ ಮುಗಿದ್ಮೇಲೆ ಹಿಂದೆ ಗುಹೆ ಶಿವ ಅಂತ ಟೆಂಪಲ್ ಇತ್ತು. ಟೆಂಪಲ್ ತುಂಬ ಚೆನ್ನಾಗಿತ್ತು. ಅಲ್ಲಿ ನಮಗೆ ಸಕ್ಕರೆ ಪ್ರಸಾದ ಕೊಟ್ಟರು. ಅದನ್ನು ಸಹ ತಿನ್ಕೊಂಡು ಮತ್ತೆ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಸಕ್ಕರೆ ಪ್ರಸಾದ ತಿಂದಮೇಲಂತೂ ಎನರ್ಜಿ ಸ್ವಲ್ಪ ಜಾಸ್ತಿನೇ ಆಗಿತ್ತು. ನಂದಿ ಹತ್ರ ವ್ಯೂ ನೋಡಲಿಕ್ಕೆ ತುಂಬ ಸಖತ್ತಾಗಿತ್ತು. ಅದನ್ನು ಸಹ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಮತ್ತೆ ನಾವು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಇಳಿಯೋರಂತೂ ತುಂಬ ಜನ ಇದ್ದರು. ಹತ್ತೋರ್ ಸಂಖ್ಯೆ ಸ್ವಲ್ಪ ಕಡಿಮೆನೇ ಇತ್ತು. ಫೈನಲಿ ನಾವು ವ್ಯೂ ಪಾಯಿಂಟಿಗೆ ಬಂದ್ವಿ. ಇಲ್ಲಿಂದ ನಮ್ಮ ಮೈಸೂರಂತೂ ತುಂಬ ಸಖತ್ತಾಗಿ ಕಾಣಿಸ್ತಿದೆ.
ಹೌದಲ್ವಾ, ನಮ್ಮ ಮೈಸೂರೇ ಬೆಸ್ಟಪ್ಪ. ನಾವು ವ್ಯೂ ಪಾಯಿಂಟ್ ರೀಚ್ ಆಗಿ ಅಷ್ಟು ಚೆನ್ನಾಗಿರೋ ವ್ಯೂ ಪಾಯಿಂಟ್ ಇದ್ಮೇಲೆ ಸೆಲ್ಫಿ ವೀಡಿಯೋಸ್ ಎಲ್ಲ ಇರಲೇಬೇಕಲ್ವಾ? ಆಗಾಗ ಸ್ವಲ್ಪ ಹಂಗೆ ಸೆಲ್ಫಿ ವೀಡಿಯೋಸ್ ಎಲ್ಲ ಮಾಡ್ಕೋತಿದ್ದೋ, ವ್ಯೂ ಪಾಯಿಂಟ್ ಎಲ್ಲ ಎಂಜಾಯ್ ಮಾಡಿಕೊಂಡು. ಮತ್ತು ಅಷ್ಟು ಸುಸ್ತಾಗಿ ಹತ್ಕೊಂಡು ಬಂದಮೇಲೆ ನಮಗೆ ಈ ವ್ಯೂ ಪಾಯಿಂಟ್ ನೋಡಿದ್ಮೇಲೆ ಎಷ್ಟು ಖುಷಿ ಆಯ್ತಂದರೆ ಆಗಲೇ ಇದ್ದಿದ್ದು ರಿಗ್ರೆಟ್ ಎಲ್ಲ ಮಾಯ ಆಗೋಯ್ತು. ವ್ಯೂ ಪಾಯಿಂಟ್ನ ಇನ್ನೂ ಹತ್ರದಿಂದ ನೋಡಿ ಎಂಜಾಯ್ ಮಾಡೋಣ ಅಂತ ನಾವು ಮುಂದೆ ಹೋದ್ವಿ.
ಇಷ್ಟತ್ರ ಬಂದು ಮೈಸೂರು ವ್ಯೂ ನೋಡಿದಂತೂ ತುಂಬಾ ಖುಷಿ ಆಯಿತು. ಬರೋದೇನೋ ಬಂದ್ವಿ, ಬಟ್ ವಾಪಸ್ ಹೋಗ್ಬೇಕಾದ್ರೆ ತುಂಬ ಕಷ್ಟ ಆಯಿತು ನಮಗೆ.
ವೀವೆಲ್ಲ ನೋಡಾದ್ಮೇಲೆ ಇನ್ನೊಂದು ಸ್ವಲ್ಪ ಮೆಟ್ಲಿತ್ತು, ಮತ್ತೆ ಹತ್ಬಿಡೋಣ ಅಂತ ಶುರು ಮಾಡ್ದು. ಹೋಗೋ ದಾರಿಲಿ ನಮಗೆ ತುಂಬಾ ಶಂಕು ಹುಳಗಳು ಕಾಣಿಸಿದ್ವು, ತುಂಬಾ ಇತ್ತು. ಅದನ್ನು ವೀಡಿಯೋ ಮಾಡಿಕೊಂಡು ಮತ್ತಿನ್ನೇನು ತಲುಪೇ ಬಿಟ್ಟು ಅನ್ನೋ ಖುಷಿಲಿ ಮತ್ತೊಂದಷ್ಟು ವೀಡಿಯೋಸ್ಗಳನ್ನ ಮಾಡಿಕೊಂಡು ಆಮೇಲಿಂದ ಮತ್ತೆ ಹತ್ತೋದಕ್ಕೆ ಶುರು ಮಾಡ್ದೋ. ಹತ್ತುತ್ತಾ ಹತ್ತುತ್ತಾ ಕೊನೆಗೂ ನಾವು ಚಾಮುಂಡಿ ಬೆಟ್ಟವನ್ನು ತಲುಪೇ ಬಿಟ್ಟು. ನಾವು ಚಾಮುಂಡಿ ಬೆಟ್ಟದ ಮೇಲೆ ತಲುಪೋದಕ್ಕೂ ವಿಶು ಮತ್ತು ಉಲ್ಲಾಸ್ ಆಲ್ರೆಡಿ ಬಂದು ರೀಚಾಗಿ ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಮತ್ತು ವೀಡಿಯೋಗೋಸ್ಕರ ಚೈತು ಇಂಚಿಗೆ ಹೂ ಮುಡ್ಸಿದ್ರೆ ನಾನು ಚೈತುಗೆ ಮುಡ್ಸ್ಕೊಟ್ಟೆ. ಆಮೇಲೆ ಪೂಜೆ ಸಾಮಾನು ತಗೊಂಡು ದೇವ್ರ ದರ್ಶನಕ್ಕೆ ಹೊರಟು. ತುಂಬಾ ರಶ್ ಇದ್ದರು. ಎಷ್ಟು ರಶ್ ಅಂದರೆ ದೇವಸ್ಥಾನದಿಂದ ಹೊರಗಡೆ ಕಾಣಿಸ್ತಾ ಇದ್ದಾರಲ್ಲ ಜನ, ಅವರೆಲ್ಲ 100 ರುಪೀಸ್ ಟಿಕೆಟ್. ಮತ್ತು ಅಲ್ಲಿಂದ ಲೈನ್ ಒಳಗಿರೋರು ಧರ್ಮ ದರ್ಶನಕ್ಕೆ ನಿಂತಿದ್ರು. 100 ರುಪೀಸ್ಗೆ ಇಷ್ಟು ರಶ್ ಅಂದರೆ ಧರ್ಮ ದರ್ಶನಕ್ಕೆ ಎಷ್ಟು ಟೈಮ್ ಆಗಿರ್ಬೋದಲ್ವಾ? ತುಂಬಾ ರಶ್ ಇತ್ತು ದೇವಸ್ಥಾನ. ಆಮೇಲಿಂದ ಮತ್ತೆ ನಮಗೆ ಒಂದಷ್ಟು ರೀಲ್ಸ್ಗಳೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ವಿಶು ಹತ್ರ ಅದಕ್ಕೆಲ್ಲ ವೀಡಿಯೋಸ್ ಎಲ್ಲ ಮಾಡಿಸ್ಕೊಂಡು ರೀಲ್ಸ್ ಅಂತ ಹೇಳಿ ಅದರದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ನ ಇಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೀವಿ.
ಸುಮ್ಮನೆ ಏನೋ ರೀಲ್ಸ್ಗೋಸ್ಕರ ಏನೋ ಮಾತಾಡೋ ಥರ ಕೂತ್ಕೊಂಡು ಈ ಥರ ಎಲ್ಲ ಫನ್ನಿ ಫನ್ನಿಯಾಗಿ ಮಾಡ್ದೋ. ಹಾಗೆ ಪಕ್ಕದಲ್ಲಿರೋ ಶಿವನ ದೇವಸ್ಥಾನಕ್ಕೂ ಕೂಡ ಒಂದು ವಿಸಿಟ್ ಕೊಟ್ಟು ಆಮೇಲೆ ವಿಶುಗೆ ವೀಡಿಯೋಸ್ ಎಲ್ಲ ಮಾಡಿಕೊಟ್ಟಿದ್ದಕ್ಕೆ thanks ಅಂತ ಹೇಳಿ ಅಲ್ಲಿಂದ ಹೊರಟು. ತುಂಬ ಬಿಸಿಲು ಜಾಸ್ತಿ ಇತ್ತಲ್ಲ, ಸ್ವಲ್ಪ ಫ್ರೂಟ್ಸು ಎಲ್ಲ ತಿನ್ಕೊಂಡು ಆಮೇಲಿಂದ ಶಾಪಿಂಗ್ ಸ್ಟ್ರೀಟ್ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಶಾಪಿಂಗ್ ಸ್ಟ್ರೀಟ್ ಕಡೆ ಹೋದೋ. ಇಂಚು ಚೈತು ಅಂತೂ ಏನು ತಗೊಳ್ದೇ ಇದ್ರು ಜಾಸ್ತಿ ತಗೊಳ್ಳೋರ್ ಥರ ಅಣ್ಣ ಅದೆಷ್ಟು ಇದೆಷ್ಟು ಅಂತ ಕೇಳ್ಕೊಂಡೇ ಬರ್ತಾಯಿದ್ರು ಉದ್ದಕ್ಕೂ. ನಾನಂತೂ ಇವ್ರನ್ನ ಇಲ್ಲಿಂದ ಹೊರಗಡೆ ಕರ್ಕೊಂಡೋಗೋ ತನಕನೇ ಟೈಮ್ ಆಗಿಬಿಡುತ್ತೇನೋ ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆ ಅಲ್ವಾ, ಓಲೆ ಬಳೆಗಳ ಅಂಗಡಿ ಸಿಕ್ಕಿದ್ರೆ ಅಲ್ಲಲ್ಲೇ ಸ್ಟಾಪ್ ಆಗಿಬಿಡ್ತಾರೆ ಹೆಣ್ಮಕ್ಳು. ಅಲ್ಲಿಂದ ಹೊರಗಡೆ ಬಂದು ಎಲ್ಲರೂ ಚುರುಮುರಿ ಇಸ್ಕೊಂಡು ತಿನ್ಕೊಂಡು ಲಾಸ್ಟಲ್ಲಿ ಮಹಿಷಾಸುರನನ್ನು ಕೂಡ ನೋಡಿಕೊಂಡು ಅಲ್ಲಿಂದ ಹೊರಟು. ಬೆಳಿಗ್ಗೆ ಬರ್ತಾ ಇದ್ದಿದ್ದ ಜೋಶ್ ಸಂಜೆ ಸ್ವಲ್ಪ ಕಮ್ಮಿ ಆಗಿತ್ತು. ಆದರೂ ಚಾಮುಂಡಿ ಬೆಟ್ಟಕ್ಕೆ ಬಾಯ್ ಹೇಳಿ ನಾವು ಮನೆ ಕಡೆ ಹೊರಟು. ಮತ್ತು ಇದಾಗಿತ್ತು ನಮ್ಮ ಚಾಮುಂಡಿ ಬೆಟ್ಟದ ವಿಡಿಯೋ. ಈ ವಿಡಿಯೋ ನಿಮಗೆಲ್ಲ ಹೇಗನ್ನಿಸ್ತು? ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಹೇಗಿತ್ತು, ಏನನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮತ್ತು ನಾವು ಮಾಡ್ತಾ ಇರೋ ಕಂಟೆಂಟ್ಸ್ಗಳು ನಿಮ್ಗೆ ಇಷ್ಟ ಆದರೆ, ನಮ್ಮ ವೀಡಿಯೋಸ್ ನಿಮಗೆ ಖುಷಿ ಕೊಟ್ಟಿದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮನ್ನು ಸಪೋರ್ಟ್ ಮಾಡಿ. ಮತ್ತಷ್ಟು ಇದೇ ರೀತಿ ವಿಡಿಯೋಗಳ ಜೊತೆ ನಾವು ಮತ್ತೆ ಸಿಗ್ತೀವಿ. ಮೈಸೂರು ದಸರಾಗೆ ಸುತ್ತಕ್ಕೆ ಹೋಗಿದ್ದೀವಿ, ಆ ವಿಡಿಯೋ ನೋಡಬೇಕು ಅಂದರೆ ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಬಾಯ್ ಬಾಯ್.